ಹೆರಿಗೆಯ ಬಳಿಕ ಸೆಕ್ಸ್ ಲೈಫ್ ಯಾವಾಗ ಪ್ರಾರಂಭಿಸಬಹುದು? ಸೆಕ್ಸ್ ಲೈಫ್ ಎನ್ನುವುದು ದಾಂಪತ್ಯ ಬದುಕಿನ ಪ್ರಮುಖ ಭಾಗವಾಗಿದೆ. ಗಂಡ ಹೆಂಡತಿ ಸಂಬಂಧ ಮತ್ತಷ್ಟು ಗಟ್ಟಿಯಾಗಲು ಇಬ್ಬರಲ್ಲಿ ಲೈಂಗಿಕ ತೃಪ್ತಿ ಮುಖ್ಯ. ಗರ್ಭಿಣಿಯಾದಾಗ ಗಂಡ ಹೆಂಡತಿ ಸೇರಬಹುದೇ ಬೇಡ್ವೆ ಎಂಬುದನ್ನು ವೈದ್ಯರು ಸೂಚಿಸುತ್ತಾರೆ. ಗರ್ಭಾವಸ್ಥೆಯಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದರಿಂದ ಯಾವುದೇ ತೊಂದರೆಯಿಲ್ಲ. ಆದರೆ ಕೆಲವೊಬ್ಬರಿಗೆ ಅವರ ಆರೋಗ್ಯ ಸ್ಥಿತಿ ಗಮನದಲ್ಲಿಟ್ಟು ಸೇರಬಾರದು ಎಂದು ವೈದ್ಯರು ಸೂಚಿಸಿದ್ದಾರೆ. ಇನ್ನು ಮಗುವಾದ ಮೇಲೆ ಎಷ್ಟು ಸಮಯದ ಬಳಿಕ ಗಂಡ ಹೆಂಡತಿ ಕೂಡಬಹುದು ಎಂದು ಚೊಚ್ಚಲ ಹೆರಿಗೆಯ ಬಳಿಕ ಗೊಂದಲ ಮೂಡುವುದು ಸಹಜ. ಏಕೆಂದರೆ ಹೆರಿಗೆಯ ಬಳಿಕ ದೇಹದಲ್ಲಿ ಅನೇಕ ಬದಲಾವಣೆಗಳಾಗಿರುತ್ತದೆ. ಮತ್ತೊಂದೆಡೆ ಮಗುವಿನ ಆರೈಕೆಯಲ್ಲಿ ಸರಿಯಾಗಿ ನಿದ್ದೆ ಇಲ್ಲದೆ ದೇಹ ಬಳಲಿರುತ್ತದೆ. ಆದ್ದರಿಂದ ತಮ್ಮ ಸೆಕ್ಸ್ ಲೈಫ್ ಪುನಃ ಪ್ರಾರಂಭಿಸುವುದು ಯಾವಾಗ ಎಂದು ಎಷ್ಟೋ ದಂಪತಿಗಳಿಗೆ ತಿಳಿಯುವುದಿಲ್ಲ. ಈ ವಿಷಯದಲ್ಲಿ ವೈದ್ಯರು ಅಥವಾ ಸ್ನೇಹಿತರ ಸಲಹೆ ಪಡೆಯಲು ಸಂಕೋಚ ಅಡ್ಡಿಯಾಗಿರುತ್ತದೆ. ಈ ಲೇಖನದಲ್ಲಿ ಮಗುವಾದ ಬಳಿಕ ಮಿಲನಕ್ರಿಯೆ ಯಾವಾಗ ಪ್ರಾರಂಭಿಸಬಹುದು ಎಂಬ ಸಲಹೆ ನೀಡಿದ್ದೇವೆ ನೋಡಿ. ಹೆರಿಗೆಯ ಬಳಿಕ ಸೆಕ್ಸ್ ಲೈಫ್. ಹೆರಿಗೆಯಾದ ಬಳಿಕ ಎಷ್ಟು ದಿನಗಳ ಬಳಿಕವೇ ಗಂಡ ಹೆಂಡತಿ ಕೂಡಬೇಕು ಎಂಬುದು ಪ್ರಮುಖವಾಗಿ ಬಾಣಂತಿ ಆರೋಗ್ಯ ಸ್ಥಿತಿಯ ಮೇಲೆ ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಹೆರಿಗೆಯಾಗಿ ನಾಲ್ಕರಿಂದ ಆರು ವಾರದ ಬಳಿಕ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದರಿಂದ ಯಾವುದೇ ತೊಂದರೆಯಿಲ್ಲವೆಂದು ವೈದ್ಯರು ಹೇಳುತ್ತಾರೆ. ಸಹಜ ಹೆರಿಗೆಯಾಗಿರಲಿ, ಸಿ ಸೆಕ್ಷನ್ ಆಗಿರಲಿ, ಹೆರಿಗೆಯಾಗಿ ತಿಂಗಳ ಬಳಿಕ ಗಂಡ ಹೆಂಡತಿ ಸೇರಬಹುದು. ಕನಿಷ್ಠ ನಾಲ್ಕು ವಾರಗಳವರೆಗೆ ದಂಪತಿ ಕೂಡಬಾರದೆಂದು ಏಕೆ ಹೇಳುತ್ತಾರೆ ಎಂದರೆ ಆ ಸಮಯದಲ್ಲಿ ರಕ್ತಸ್ರಾವ ಅಧಿಕವಿರುತ್ತದೆ, ಜನನೇಂದ್ರಿಯದಲ್ಲಿ ಸ್ಟಿಚಿಂಗ್ ಹಾಕಲಾಗಿರುತ್ತದೆ. ಇದು ಒಣಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಅಲ್ಲದೆ ಹೆರಿಗೆಯಾಗಿ ಕೆಲವೇ ದಿನಗಳಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದರೆ ಮೂತ್ರದಲ್ಲಿ ಸೋಂಕು ಉಂಟಾಗಿ ಉರಿಮೂತ್ರ, ನೋವು ಉಂಟಾಗುವ ಸಾಧ್ಯತೆಯಿದೆ. ಆದ್ದರಿಂದ ಕನಿಷ್ಠ ನಾಲ್ಕು ವಾರಗಳು ಅಂತರ ಕಾಯ್ದುಕೊಳ್ಳಲು ವೈದ್ಯರು ಸೂಚಿಸುತ್ತಾರೆ. ಮಿಲನಕ್ರಿಯೆ ಸಂದರ್ಭದಲ್ಲಿ ಕಾಣಿಸುವ ನೋವು. ಹೆರಿಗೆಯ ಬಳಿಕ ಮೊದಮೊದಲು ಮಿಲನಕ್ರಿಯೆ ನಡೆಸುವಾಗ ನೋವು ಉಂಟಾಗುತ್ತದೆ. ಒಂದು ಸಮೀಕ್ಷೆಯಲ್ಲಿ ಮೊದಲ ಮೂರು ತಿಂಗಳವರೆಗೆ ಮಿಲನಕ್ರಿಯೆ ಮಾಡುವಾಗ ನೋವು ಉಂಟಾಗುವುದು ಎಂದು ಶೇ ಎಂಬತ್ಮೂರರಷ್ಟು ಮಹಿಳೆಯರು ಹೇಳಿದ್ದಾರೆ. ಎದೆ ಹಾಲುಣಿಸುವುದರಿಂದ ಹಾಗೂ ದೇಹದಲ್ಲಿ ಹಾರ್ಮೋನ್ಗಳ ಬದಲಾವಣೆಯಿಂದಾಗಿ ಜನನೇಂದ್ರಿಯ ಒಣಗುವುದು, ಲೈಂಗಿಕ ಕ್ರಿಯೆ ಮಾಡಿದಾಗ ನೋವು, ರಕ್ತಸ್ರಾವ ಕಂಡುಬರುವುದು ಮುಂತಾದ ತೊಂದರೆ ಕಂಡುಬರುತ್ತದೆ. ಹೆರಿಗೆಯ ಬಳಿಕ ಕೆಲವು ಮಹಿಳೆಯರಿಗೆ ಒಂದು ಅಥವಾ ಎರಡು ತಿಂಗಳಿಗೆ ಮುಟ್ಟು ಮರುಕಳಿಸಿದರೆ, ಇನ್ನು ಕೆಲವರಿಗೆ ಆರು ಅಥವಾ ಒಂದು ವರ್ಷದವರೆಗೆ ಮುಟ್ಟಾಗುವುದಿಲ್ಲ. ಮುಟ್ಟಾಗದೇ ಇರುವುದರಿಂದ ಗರ್ಭಧಾರಣೆಯಾಗುವುದಿಲ್ಲ ಎಂದು ಭಾವಿಸುತ್ತಾರೆ. ಆದರೆ ಅದು ತಪ್ಪು. ಸುರಕ್ಷತೆ ಕ್ರಮ ಅನುಸರಿಸದಿದ್ದರೆ ಈ ಸಂದರ್ಭದಲ್ಲಿ ಮಕ್ಕಳಾಗುವ ಸಾಧ್ಯತೆಯಿದೆ. ಸಿ ಸೆಕ್ಷನ್ ಹೆರಿಗೆಯ ಬಳಿಕ. ಸಿ ಸೆಕ್ಷನ್ ಹೆರಿಗೆಯ ಬಳಿಕ ಸೆಕ್ಸ್ ಲೈಫ್ಗೆ ಮರಳುವುದು ಸ್ವಲ್ಪ ಕಷ್ಟವಾಗುವುದು.
ಮೇಲಿನ ಗಾಯ ನಾಲ್ಕು ಆರು ವಾರಗಳ ಒಳಗೆ ಒಣಗುತ್ತದೆ. ಆದರೆ ಸರ್ಜರಿಯಿಂದ ಸಂಪೂರ್ಣ ಗುಣವಾಗಲು ಕನಿಷ್ಠ ಆರು ತಿಂಗಳು ಬೇಕಾಗುವುದು. ಆದರೆ ಹಾಗಂತ ಗಂಡ ಹೆಂಡತಿ ಕೂಡಲು ತುಂಬಾ ಸಮಯ ಬೇಕಾಗಿಲ್ಲ. ಸಹಜ ಹೆರಿಗೆಯಾಗಿರಲಿ, ಸಿ ಸೆಕ್ಷನ್ ಆಗಿರಲಿ, ಆರು ವಾರಗಳಲ್ಲಿ ಜನನೇಂದ್ರಿಯ ಸಹಜ ಸ್ಥಿತಿಗೆ ಮರಳುತ್ತದೆ. ಆದ್ದರಿಂದ ಸೆಕ್ಸ್ ಲೈಫ್ಗೆ ತೊಂದರೆ ಇಲ್ಲ. ಆದರೆ ಕೂಡುವ ಮುನ್ನ ವೈದ್ಯರ ಸಲಹೆ ಪಡೆಯುವುದು ಒಳ್ಳೆಯದು. ಹೆರಿಗೆಯ ಬಳಿಕ ಲೈಂಗಿಕ ಜೀವನದಲ್ಲಿ ಆಗುವ ಬದಲಾವಣೆಗಳು. ಹೆರಿಗೆಯ ಬಳಿಕ ಅನೇಕ ವಿಷಯಗಳು ಲೈಂಗಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಹೆರಿಗೆಯ ಬಳಿಕ ಅನೇಕ ದೈಹಿಕ ಬದಲಾವಣೆಗಳಾಗುತ್ತವೆ ಹಾಗೂ ಮಾನಸಿಕ ಒತ್ತಡ ಉಂಟಾಗುತ್ತದೆ. ಇವು ಸೆಕ್ಸ್ ಲೈಫ್ ಮೇಲೆ ಪರಿಣಾಮ ಬೀರುತ್ತವೆ. ಹೆರಿಗೆಯ ಬಳಿಕ ಸೆಕ್ಸ್ ಲೈಫ್ನಲ್ಲಿ ಕಂಡುಬರುವ ಬದಲಾವಣೆಗಳೆಂದರೆ ಜನನೇಂದ್ರಿಯ ಹರಿದು ಸ್ಟಿಚ್ ಹಾಕಿರುವುದರಿಂದ ನೋವು ಉಂಟಾಗುವುದು. ಜನನೇಂದ್ರಿಯ ಸಡಿಲವಾಗಿರುತ್ತದೆ. ಸ್ನಾಯುಗಳು ಬಲಹೀನವಾಗಿರುವುದರಿಂದ ಮಿಲನಕ್ರಿಯೆಯ ನಡುವೆ ಮೂತ್ರ ವಿಸರ್ಜನೆಯಾಗುವ ಸಾಧ್ಯತೆಯಿದೆ. ಸ್ಪರ್ಶದ ಅನುಭವ ಅಷ್ಟಾಗಿ ಆಗುವುದಿಲ್ಲ. ಎದೆ ಹಾಲುಣಿಸುವುದರಿಂದ ಕಾಮೋದ್ರೇಕ ಅಷ್ಟಾಗಿ ಆಗುವುದಿಲ್ಲ. ಕೆಲವೊಮ್ಮೆ ರಕ್ತಸ್ರಾವ ಕಂಡುಬರುವುದು. ಈ ಸಮಯದಲ್ಲಿ ಲೈಂಗಿಕಾಸಕ್ತಿ ಕಡಿಮೆಯಾಗುವುದು. ಲೈಂಗಿಕ ಕ್ರಿಯೆ ಸಮಯದಲ್ಲಿ ಎದೆಹಾಲು ಸೋರುವುದರಿಂದ ಕಿರಿಕಿರಿ ಉಂಟಾಗುವುದು. ಹೆರಿಗೆಯ ಬಳಿಕ ಆರೋಗ್ಯಕರ ಸೆಕ್ಸ್ ಲೈಫ್ ಪ್ರಾರಂಭಿಸಲು ಟಿಪ್ಸ್. ನಿಧಾನಕ್ಕೆ ಪ್ರಾರಂಭಿಸಿ. ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವ ಮುನ್ನ ರೊಮ್ಯಾಂಟಿಕ್ ಚಟುವಟಿಕೆಯಲ್ಲಿ ತೊಡಗಿ. ಇದರಿಂದ ಲೈಂಗಿಕ ಭಾವನೆ ಉದ್ರೇಕಗೊಳ್ಳುವುದು. ಇದರಿಂದ ದೇಹದಲ್ಲಿ ಆಕ್ಸಿಟೋಸಿನ್ ಹಾರ್ಮೋನ್ ಉತ್ಪತ್ತಿಯಾಗಿ ಗರ್ಭಾಶಯದ ಸ್ನಾಯುಗಳು ಸಂಕುಚಿತಗೊಳ್ಳುವುದರಿಂದ ನೋವು ಉಂಟಾಗುವುದಿಲ್ಲ. ದೇಹದ ಆರೈಕೆಗೆ ಗಮನ ನೀಡಿ. ಹೆರಿಗೆಯ ಸಮಯದಲ್ಲಿ ಅಸಾಧ್ಯವಾದ ನೋವು ಉಂಟಾಗಿರುತ್ತದೆ. ಅದಾದ ಬಳಿಕ ಮಗುವಿನ ಆರೈಕೆ. ಮಗುವಾಗಿ ಎರಡು ಗಂಟೆಗೊಮ್ಮೆ ಹಾಲುಣಿಸಬೇಕಾಗಿರುವುದರಿಂದ ನಿದ್ದೆ ಇಲ್ಲದೆ ದೇಹ ತುಂಬಾ ಬಳಲಿ ಇರುತ್ತದೆ. ಆದ್ದರಿಂದ ದೇಹದ ಆರೈಕೆ ಎಣ್ಣೆ ಮಸಾಜ್ ಮಾಡಿಸಿಕೊಳ್ಳುವುದು ಒಳ್ಳೆಯದು. ದೇಹ ಬೇಗ ಆರೈಕೆಯಾದರೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ಳುವಾಗ ತೊಂದರೆ ಕಾಣಿಸಿಕೊಳ್ಳುವುದಿಲ್ಲ. ವ್ಯಾಯಾಮ ಮಾಡುವುದು ಕಿಬ್ಬೊಟ್ಟೆಯ ಸ್ನಾಯುಗಳು ಬಲವಾಗುತ್ತದೆ. ಸ್ನಾಯುಗಳು ಬಲವಾಗುವುದರಿಂದ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಂಡಾಗ ನೋವು ಉಂಟಾಗುವುದಿಲ್ಲ. ಹೆರಿಗೆಯ ಬಳಿಕ ಈಸ್ಟ್ರೋಜಿನ್ ಪ್ರಮಾಣ ಕಡಿಮೆಯಾಗಿ ಜನನೇಂದ್ರಿಯ ಒಣಗುವುದು. ಅದನ್ನು ತೇವ ಮಾಡಲು ಲೂಬ್ರಿಕೇಶನ್ ಬಳಸಬಹುದು. ಮಗುವಾದ ಬಳಿಕ ಬಹುತೇಕ ಸಮಯ ಮಗುವಿನ ಲಾಲನೆ ಪಾಲನೆಯಲ್ಲೇ ಕಳೆದುಕೊಳ್ಳುತ್ತದೆ. ಆದರೆ ಆರೋಗ್ಯಕರ ಸಂಬಂಧಕ್ಕೆ ಸೆಕ್ಸ್ ಲೈಫ್ ಕೂಡ ಮುಖ್ಯ. ಆದ್ದರಿಂದ ನೀವು ನಿಮ್ಮ ಸಂಗಾತಿ ಜೊತೆ ಕಳೆಯಲು ಸ್ವಲ್ಪ ಸಮಯ ಮೀಸಲಿಡಿ.